ಜನವರಿ ನಾಲ್ಕನೇ ತಾರೀಕಿನ ಪ್ರಚಲಿತ ಘಟನೆಗಳು. ಕ್ವಶನ್ ನಂಬರ್ ಒನ್, ಯುರೋವನ್ನು ತನ್ನ ಅಧಿಕೃತ ಕರೆನ್ಸಿಯಾಗಿ ಅಳವಡಿಸಿಕೊಳ್ಳುವ ಮೂಲಕ ಯುರೋ ವಲಯದ ಇಪ್ಪತ್ತೊಂದನೇ ಸದಸ್ಯ ದೇಶ ಯಾವುದು? Option A Croatia, option B Bulgaria, option C Romania, option D Hungary. ಇದರ ಸರಿಯಾದ ಉತ್ತರ ಆಪ್ಷನ್ ಬಿ ಬಲ್ಗೇರಿಯಾ ಆಗಿದೆ. ಕ್ವಶನ್ ನಂಬರ್ ಟು, ಅಮೆಜಾನ್ನ ಕುಟುಕಿಲ್ಲದ ಜೇನುನೊಣಗಳಿಗೆ ಕಾನೂನುಬದ್ಧ ಹಕ್ಕುಗಳನ್ನು ನೀಡಿದ ವಿಶ್ವದ ಮೊದಲ ದೇಶ ಯಾವುದು? Option A Brazil, option B Peru, option C Colombia, option D Argentina. ಇದರ ಸರಿಯಾದ ಉತ್ತರ ಆಪ್ಷನ್ ಬಿ ಪೆರು ಆಗಿದೆ. ಕ್ವಶನ್ ನಂಬರ್ ತ್ರೀ, ಭಾರತೀಯ ದಕ್ಷಿಣ ಪಶ್ಚಿಮ ವಾಯು ಕಮಾಂಡ್ನ Air Officer Commanding in Chief ಆಗಿ ಯಾರು ನೇಮಕಗೊಂಡಿದ್ದಾರೆ? Option A Tejinder Singh, option B Anil Chauhan, option C Manoj Pande, option D Harikumar. ಇದರ ಸರಿಯಾದ ಉತ್ತರ ಆಪ್ಷನ್ ಎ ತೇಜಿಂದರ್ ಸಿಂಗ್ ಆಗಿದೆ. ಕ್ವಶನ್ ನಂಬರ್ ಫೋರ್, ನಲವತ್ನಾಲ್ಕನೇ ಜೂನಿಯರ್ ರಾಷ್ಟ್ರೀಯ ಖೋಖೋ ಚಾಂಪಿಯನ್ಶಿಪ್ ಎಲ್ಲಿ ಪ್ರಾರಂಭವಾಯಿತು? Option A Hyderabad, option B Pune, option C Bengaluru, option D Chennai. ಇದರ ಸರಿಯಾದ ಉತ್ತರ ಆಪ್ಷನ್ ಸಿ ಬೆಂಗಳೂರು ಆಗಿದೆ. ಕ್ವಶನ್ ನಂಬರ್ ಫೈವ್, ಭಾರತೀಯ ವಾಯುಪಡೆಯ ಉಪ ಮುಖ್ಯಸ್ಥರಾಗಿ ಯಾರನ್ನು ನೇಮಿಸಲಾಗಿದೆ? Option A Vivek Ram Chaudhari, option B Nagesh Kapoor, option C Amarpreet Singh, option D Karanbir Singh. ಇದರ ಸರಿಯಾದ ಉತ್ತರ ಆಪ್ಷನ್ ಬಿ ನಾಗೇಶ್ ಕಪೂರ್ ಆಗಿದೆ. ಕ್ವಶನ್ ನಂಬರ್ ಸಿಕ್ಸ್, ಭಾರತೀಯ ವಾಯುಪಡೆಯ ತರಬೇತಿ ಕಮಾಂಡ್ನ ಮುಖ್ಯಸ್ಥರಾಗಿ ಯಾರು ನೇಮಕಗೊಂಡಿದ್ದಾರೆ? Option A S Srinivas, option B V R Chaudhari, option C Sandeep Singh, option D R K S Bhadauria. ಇದರ ಸರಿಯಾದ ಉತ್ತರ ಆಪ್ಷನ್ ಎ ಎಸ್ ಶ್ರೀನಿವಾಸ್ ಆಗಿದ್ದಾರೆ.
Question number seven. ಇತ್ತೀಚೆಗೆ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ನಿವೃತ್ತಿ ಘೋಷಿಸಿದ Usman Khawaja ಯಾವ ದೇಶದ ಆಟಗಾರ? Option A England, option B Pakistan, option C Australia, option D Dakshina Africa. ಇದರ ಸರಿಯಾದ ಉತ್ತರ ಆಪ್ಷನ್ ಸಿ ಆಸ್ಟ್ರೇಲಿಯಾ ಆಗಿದೆ. ಕ್ವಶನ್ ನಂಬರ್ ಏಟ್, ಭಾರತದ ಮೊದಲ Vande Bharat Sleeper ರೈಲು ಯಾವ ನಗರಗಳ ನಡುವೆ ಓಡಲಿದೆ? Option A Delhi Mumbai, option B Chennai Bengaluru, option C Kolkata Guwahati, option D Mumbai Ahmedabad. ಇದರ ಸರಿಯಾದ ಉತ್ತರ ಆಪ್ಷನ್ ಸಿ ಕೋಲ್ಕತ್ತಾ ಗುವಾಹಟಿ ಆಗಿದೆ. ಕ್ವಶನ್ ನಂಬರ್ ನೈನ್, ಎರಡು ಸಾವಿರದ ಇಪ್ಪತ್ತೈದರ IFFCO Sahitya Samman ಯಾರಿಗೆ ನೀಡಲಾಗಿದೆ? Option A Arundhati Roy, option B Maitreyi Pushpa, option C Sudha Murthy, option D Chetan Bhagat. ಇದರ ಸರಿಯಾದ ಉತ್ತರ ಆಪ್ಷನ್ ಬಿ ಮೈತ್ರೇಯಿ ಪುಷ್ಪ ಆಗಿದ್ದಾರೆ. Question number ten, Imoinu Eratpa ಹಬ್ಬವನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? Option A Assam, option B Manipur, option C Tripura, option D Nagaland. ಇದರ ಸರಿಯಾದ ಉತ್ತರ ಆಪ್ಷನ್ ಬಿ ಮಣಿಪುರ ಆಗಿದೆ. ಇದೇ ತರಹದ ಪ್ರಚಲಿತ ಘಟನೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.